ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವ ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ. ಅವಳು ಮಾತನಾಡದೆ ಕಿಟಕಿಯ ಹೊರಗೆ ನೋಡುತ್ತಾ ಕುಳಿತಿದ್ದಳು. ಅವನಿಗೆ ಕೋಪವಿತ್ತು ನಿಜ, ಆದರೆ ಪ್ರೀತಿ ಅವಳ ಮೇಲೆ ಕೂಗಾಡಬೇಡ ಎಂದು ತಡೆಯುತ್ತಿತ್ತು. ಹಾಗಾಗಿ ಅವ ಮಾತನಾಡದೆ ಮೌನದಲ್ಲೇ ಡ್ರೈವ್ ಮಾಡುತ್ತಿದ್ದವ ದೊಡ್ಡ ಫ್ಯಾಷನ್ ಬಟ್ಟೆಯ ಅಂಗಡಿಯ ಮುಂದೆ ಕಾರ್ ನಿಲ್ಲಿಸಿದ. ಕಾರ್ ನಿಂತಾಗ ಆ ಅಂಗಡಿಯನ್ನು ಕುಳಿತಲ್ಲಿಂದಲೇ ನೋಡಿದ ಪೂರ್ಣ, ಇಲ್ಯಾಕೆ ಎಂದು ಕೇಳಿದಳು ಅವನತ್ತ ಒಮ್ಮೆ ನೋಡಿ. ಈ ಸೀರೆ ಬಿಟ್ಟು ಫ್ಯಾಷನ್ನಾಗಿರೋ ಒಂದು ಡ್ರೆಸ್ ಹಾಕೊಂಡು ಬಾ ನೀನು ಎಂದನವ ಒರಟಾಗಿಯೇ. ಅವನ ಮಾತಿಗೆ ಮುಖ ಊದಿಸಿಕೊಂಡವಳು, ಇಲ್ಲ, ಹಾಗಾದರೆ ನಾನು ಕೆಳಗೆ ಇಳಿಯೋದೇ ಇಲ್ಲ. ನನಗೆ ಈ ಸೀರೆನೇ ಸರಿಯಾಗಿದೆ. ನಾನು ನನ್ನ ಬಟ್ಟೆ ಚೇಂಜ್ ಮಾಡೋದಿಲ್ಲ ಎಂದಳು ಹಠದಿಂದ. ಅವಳ ಕೋಪ, ಹಠ ಕಂಡವ ಕ್ಷಣ ಕಣ್ಮುಚ್ಚಿ ತೆಗೆದು, ಪೂರ್ಣ, ಹಠ ಮಾಡಬೇಡ, ಸುಮ್ಮನೆ ಹೋಗು, ಡ್ರೆಸ್ ಹಾಕೊಂಡು ಬಾ ಎಂದ ಮತ್ತೆ ಗದರುವಂತೆ. ಇಲ್ಲ, ನಾನು ಈ ಸೀರೆ ಬಿಟ್ಟು ಬೇರೆ ಬಟ್ಟೆ ಹಾಕೋದಿಲ್ಲ. ನನ್ನ ಬಟ್ಟೆ ನನ್ನ ಇಷ್ಟ, ಅದನ್ನು ನಿನಗೋಸ್ಕರ ಬದಲಾಯಿಸೋದಿಲ್ಲ ನಾನು ಎಂದಳು. ಅವಳ ಕೋಪ ಅತಿ ಎನ್ನಿಸಿದವ ಅವಳ ತೋಳು ಹಿಡಿದು ತನ್ನತ್ತ ಅವಳನ್ನು ಎಳೆದುಕೊಂಡವನೇ, ಹೇಳಿದಷ್ಟು ಕೇಳು ಪೂರ್ಣ ಎಂದುಸಿರಿದ ಹಲ್ಲು ಕಡಿಯುತ್ತ. ಅವನ ಬಿಗಿ ಹಿಡಿತವನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ, ನಾನು ನೀನು ಹೇಳ್ದಂಗೆ ಕೇಳೋದಿಲ್ಲ ಭಾರ್ಗವ್, ಬಿಡು ನನ್ನನ್ನು. ನಿನಗೆ ನನ್ನನ್ನು ಹೀಗೆ ಪಾರ್ಟಿಗೆ ಕರ್ಕೊಂಡು ಹೋಗೋದಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ಮನೆಗೆ ಹೋಗ್ತೀನಿ ಎಂದಳು. ಕೋಪದಿಂದ ಅವಳ ಕೈಬಿಟ್ಟ ಭಾರ್ಗವ್ ಸುಮ್ಮನೆ ಕುಳಿತ. ರೇಗಾಡುವ ಕೋಪ ಅದೇಕೋ ಮನದಲ್ಲಿ ಹುದುಗಿತ್ತು. ಅವ ಮಾತನಾಡದಿದ್ದನ್ನು ಕಂಡು ಬಾಗಿಲು ತೆಗೆದು ಕೆಳಗಿಳಿಯಲು ನೋಡಿದ ಪೂರ್ಣಳನ್ನು ನೋಡಿದವ ಮತ್ತವಳ ಕೈ ಹಿಡಿದು ಎಳೆದು ಕೂರಿಸಿ, ಕುತ್ಕೋ ಹೋಗೋಣ ಎಂದು ಕಾರ್ ಸ್ಟಾರ್ಟ್ ಮಾಡಿದ. ಅವಳನ್ನು ಬಿಟ್ಟು ಪಾರ್ಟಿಗೆ ಹೋಗುವ ವಿಚಾರ ಅವನಿಗಿರಲಿಲ್ಲ. ಹಾಗೇನಾದರೂ ಬಿಟ್ಟು ಹೋದರೆ ಶರಾವತಿ ಸುಮ್ಮನಿರುವರೇನು? ಮತ್ತೆ ಇಬ್ಬರೂ ಮಾತನಾಡದೆ ಪಾರ್ಟಿ ನಡೆಯುವಲ್ಲಿ ನಡೆದರು. ಆಯುಷ್ ಅಮೃತಾಳ ಜೊತೆ ಆಗಲೇ ಒಳನಡೆದಿದ್ದ. ಪಾರ್ಕಿಂಗ್ನಲ್ಲಿ ಕಾರ್ ನಿಲ್ಲಿಸಿ ಕೆಳಗಿಳಿದ ಭಾರ್ಗವ್ ಮುಂದೆ ಬಂದು ನಿಂತ ಕೆಳಗಿಳಿದ ಪೂರ್ಣಳ ಮುಂದೆ. ಏಯ್ ಶುಗರ್ಲೆಸ್, ಇಲ್ಲಿ ಈ ಥರ ಗೌರಮ್ಮನ ಹಾಗೆ ಯಾರೂ ಬರೋದಿಲ್ಲ. ಆ ಥರ ಬರೋ ಜಾಗನೂ ಅಲ್ಲ ಇದು. ನೀನೇ ಮೊದಲು ಅನಿಸುತ್ತೆ ಪಬ್ಗೆ ಈ ಥರ ಸೀರೆ ಉಟ್ಕೊಂಡು ಬಂದಿರೋದು. ಅವಮಾನ ಆಗೋದು ನಿನಗೆ, ಅನುಭವಿಸು ಎಂದವ ಮುಂದೆ ಹೆಜ್ಜೆ ಇಟ್ಟ. ಅವನ ಮಾತಿಗೆ ಮಾತನಾಡದೆ ಮೂಗು ತಿರುವಿದಳು. ಸೆರಗನ್ನು ಹಿಂದಿನಿಂದ ಬಳಸಿ ಕೈಯಲ್ಲಿ ಹಿಡಿದು ಅವನ ಹಿಂದೆ ನಡೆದಳು. ಕತ್ತಲಿನಲ್ಲಿ ಒಬ್ಬರ ಮುಖ ಒಬ್ಬರಿಗೆ ಕಾಣದಂತೆ ಚಿಕ್ಕ ಚಿಕ್ಕ ಬಣ್ಣ ಬಣ್ಣದ ಲೈಟುಗಳು, ಕಿವಿಗೆ ಚಿರ್ರಿ ಎನ್ನುವ ಅರ್ಥವಾಗದ ಹಾಡುಗಳು, ಎಲ್ಲರ ಕೈಯಲ್ಲೂ ಮದ್ಯಪಾನ ತುಂಬಿದ್ದ ಗ್ಲಾಸ್. ಬಾಗಿಲಲ್ಲೇ ನಿಂತು ಎಲ್ಲವನ್ನೂ ನೋಡಿದ ಪೂರ್ಣ ಉಗುಳು ನುಂಗಿದಳು ಇದೆಲ್ಲವನ್ನೂ ಹೇಗೆ ಸಹಿಸಿಕೊಳ್ಳುವುದೆಂದು. ಅವಳ ಪೆಚ್ಚಾದ ಮುಖ ನೋಡಿದ ಭಾರ್ಗವ್ ಅವಳ ಮುಖದತ್ತ ಬಾಗಿ, ಇದನ್ನೆಲ್ಲ ನೋಡಿರೋದೇ ಇಲ್ಲ ಅಲ್ವಾ ನೀನು? ಈಗ ಗೊತ್ತಾಗುತ್ತೆ ಬಾ ನಿನಗೆ ಯಾಕೆ ಸೀರೆ ಉಟ್ಕೊಂಡು ಬರಬೇಡ ಅಂತ ಹೇಳಿದೆ ನಾನು ಅನ್ನೋದು ಎಂದ. ಅವನ ಮಾತು ಕೇಳಿ ಇನ್ನೂ ಭಯಬಿದ್ದ ಪೂರ್ಣ ಮುಂದೆ ಹೋದವನ ಹಿಂದೆ ಹೆಜ್ಜೆ ಇಟ್ಟಳು. ಮುಂದೆ ಹೋದಂತೆಲ್ಲ ಅಲ್ಲಿದ್ದವರು ಅವಳನ್ನೇ ನೋಡುತ್ತಿದ್ದರು ಏನೋ ವಿಚಿತ್ರ ಎಂಬಂತೆ.
ಲುಕ್ ಹರ್ ಸ್ಯಾರಿ ಎಂದು ಯಾರೋ ಒಬ್ಬ ಎಂದ ಮಾತು ಅವಳ ಕಿವಿಗೆ ಬಿದ್ದಾಗ ತಾನು ಸೀರೆ ಉಟ್ಟಿದ್ದಕ್ಕೆ ಹೀಗೆಲ್ಲಾ ತನ್ನನ್ನು ನೋಡುತ್ತಿದ್ದಾರೆಂದು ಅವಳಿಗೆ ಅರ್ಥವಾಯಿತು. ಮುಜುಗರವೂ ಆಯಿತು. ಅವನೊಬ್ಬ ಎಂದ ಮಾತು ಭಾರ್ಗವ್ನ ಕಿವಿಗೂ ಬಿದ್ದಿತು. ಅದೇ ಸಮಯಕ್ಕೆ ಹಿಂದೆ ತಿರುಗಿ ಪೂರ್ಣಳನ್ನು ನೋಡಿ ಅಹಂಕಾರದ ನಗು ಬೀರಿ ಮುಂದೆ ನಡೆದ. ಪೂರ್ಣ ಅವನ ಹಿಂದೆಯೇ ನಡೆದಳು. ಅಣ್ಣಾ ಎಂದ ಆಯು ಭಾರ್ಗವ್ನನ್ನು ಕಂಡು. ಅವನನ್ನು ಸ್ವಲ್ಪ ದೂರದಿಂದ ನೋಡಿದ ಭಾರ್ಗವ್ ಅವನಿದ್ದಲ್ಲಿ ನಡೆದ. ಅಣ್ಣಾ ಬಟ್ಟೆ ಅಂಗಡಿಗೆ ಹೋಗ್ಲಿಲ್ವಾ? ಕೇಳಿದ ಆಯುಷ್ ಪೂರ್ಣಳನ್ನು ನೋಡುತ್ತ. ಇವಳ ಹಠ ಆಯು, ಕಾರ್ನಿಂದ ಕೆಳಗಿಳೀಲಿಲ್ಲ ಎಂದ ಪೂರ್ಣಳನ್ನೇ ನೋಡುತ್ತ. ನನಗಿಷ್ಟ ಆಗೋದಿಲ್ಲ ಆಯುಷ್ ಆ ಥರದ್ ಬಟ್ಟೆ ಎಂದಳು ಪೂರ್ಣ ನೇರವಾಗಿ ಆಯುಷ್ಗೆ. It's okay ಅಕ್ಕ, ಬನ್ನಿ ಕೂತ್ಕೊಳ್ಳಿ ಇಲ್ಲಿ, ನಾವಿಬ್ರೂ ಜ್ಯೂಸ್ ಕುಡಿಯೋಣ ಎಂದ ಅಮೃತ ಅವಳ ಜೊತೆ ಅಲ್ಲಿಯೇ ಇದ್ದ ಚೇರಿನಲ್ಲಿ ಕುಳಿತು ಪೂರ್ಣಳ ಕೈಗೆ ಜ್ಯೂಸ್ ಕೊಟ್ಟಳು. ಹೇ ಭಾರ್ಗವ್ ಕಮ್ ಎಂದನೊಬ್ಬ ಅವನ ಗೆಳೆಯ. ಅವನ ಧ್ವನಿಗೆ ಆಯುಷ್ ಮತ್ತು ಭಾರ್ಗವ್ ಇಬ್ಬರೂ ನಡೆದರು. ಇಬ್ಬರ ಕೈಯಲ್ಲೂ ಡ್ರಿಂಕ್ಸ್ ತುಂಬಿದ ಗ್ಲಾಸ್ ಕೊಟ್ಟರು ಗೆಳೆಯರು. ಮೆಲ್ಲಗೆ ಕುಡಿಯುತ್ತಲೇ ಗೆಳೆಯರ ಜೊತೆ ಹೆಜ್ಜೆ ಹಾಕಲು ಶುರು ಮಾಡಿದರು. ಅವರನ್ನೇ ನೋಡುತ್ತ ಪೂರ್ಣ ಅಮೃತ ಕುಳಿತರು. ಪೂರ್ಣಳಿಗೆ ಅದೆಲ್ಲ ಹೊಸತು. ಏಕೋ ಕಿರಿಕಿರಿ ಎನ್ನಿಸತೊಡಗಿತು. ಕುಡಿಯುತ್ತಲೇ ಹೆಜ್ಜೆ ಹಾಕುತ್ತಿದ್ದ ಭಾರ್ಗವ್ ಅವಳನ್ನೇ ನೋಡುತ್ತಿದ್ದ ಆಗಾಗ. ಅವಳ ಮೊಗ ಭಾವದಿಂದಲೇ ಅವಳ ಒದ್ದಾಟ ಗ್ರಹಿಸಿದವ ಬಾರಿನ ಕೌಂಟರಿನತ್ತ ನಡೆದು ಬೇಕೆಂದೇ ಹಾಡಿನ ಶಬ್ದ ಜೋರು ಮಾಡಿಸಿದ. ಪೂರ್ಣ ಕಿವಿ ಮುಚ್ಚಿಕೊಂಡಳು. ಅದನ್ನು ಕಂಡ ಭಾರ್ಗವ್ ನನ್ನ ಜೊತೆನೇ ಜಿದ್ದಿಗೆ ಬೀಳ್ತಾಳೆ, ಹೇಳಿದ್ರೆ ಕೇಳೋದಿಲ್ಲ. ಆದರೂ ಈ ಶುಗರ್ಲೆಸ್ ಮಾಡರ್ನ್ ಡ್ರೆಸ್ಗಿಂತ ಸೀರೆಯಲ್ಲೇ ಚೆಂದ, she is beautiful ಎಂದವ ಕೈಯಲ್ಲಿದ್ದ ಗ್ಲಾಸ್ ತುಟಿಗಿಟ್ಟ. ಭಾರ್ಗವ್ ನಿನ್ನ ಮಿಸಸ್ನ ಮೀಟ್ ಮಾಡಿಸೋದಿಲ್ವಾ? ನಾನು ಮದುವೆಗೂ ಬಂದಿರಲಿಲ್ಲ ಎಂದವನೊಬ್ಬ ಅವನ ಗೆಳೆಯ ಬಳಿ ಬಂದು. ಶ್ಯೂರ್ ಕಮ್ ಎಂದ ಭಾರ್ಗವ್ ಅವನ ಜೊತೆ ಪೂರ್ಣ ಕುಳಿತಿದ್ದಲ್ಲಿ ನಡೆದ. Meet my wife Poorna Bhargav Sharma ಎಂದ ಭಾರ್ಗವ್ ಅವಳನ್ನು ತೋರಿಸುತ್ತ. ಅವ ಬಳಿ ಬಂದಾಗ ಮೂಗಿಗೆ ಬಡಿದ ಮದ್ಯದ ವಾಸನೆಗೆ ಮೂಗು ಮುಚ್ಚಿದಳು ಪೂರ್ಣ. ಹಾಯ್ ಮಿಸಸ್ ಭಾರ್ಗವ್ ಎಂದವ ಅವಳ ಮುಂದೆ ಕೈ ಚಾಚಿದ. ಅವನಿಗೆ ಕೈ ಕೊಡಲು ಮುಜುಗರ ಎನ್ನಿಸಿದಾಗ ಪೂರ್ಣ ಭಾರ್ಗವ್ನ ಮುಖ ನೋಡಿದಳು ಅವನಿಗೆ ಕೈ ಕೊಡಲೋ ಬೇಡವೋ ಎಂಬಂತೆ. ಅವಳ ನೋಟ ಅರಿತ Bhargav she is not that type, let's come enjoy the party ಎಂದು ತನ್ನ ಗೆಳೆಯನ ಹೆಗಲ ಮೇಲೆ ಕೈ ಹಾಕಿ ಮತ್ತೆ ಕುಣಿಯುತ್ತಿದ್ದಲ್ಲಿ ಹೆಜ್ಜೆ ಇಟ್ಟವ ತನ್ನ ಗೆಳೆಯನನ್ನು ಮುಂದೆ ಬಿಟ್ಟು ತಾನು ಹೆಜ್ಜೆ ಹಿಂದಿಟ್ಟು ಪೂರ್ಣಳ ಮುಂದೆ ಬಂದ ಮತ್ತೆ. ಅವನನ್ನೇ ಕೋಪದಿಂದ ನೋಡುತ್ತ ಮೂಗು ಮುಚ್ಚಿದಳು ಪೂರ್ಣ. ಅವಳು ಒದ್ದಾಡುವುದನ್ನು ಕಂಡವ ಏಯ್ ಶುಗರ್ಲೆಸ್, ಇಬ್ರೂ ಒಟ್ಟಿಗೆ ಡ್ಯಾನ್ಸ್ ಮಾಡೋಣ ಬಾ ಎಂದ ಅವಳನ್ನು ಕಾಡಲು. ನನಗೆ ಇಲ್ಲಿ ಇರೋದಕ್ಕೇ ಆಗ್ತಿಲ್ಲ, ನಿನ್ನ ಜೊತೆ ಡ್ಯಾನ್ಸ್ ಬೇರೆನಾ ಕೋಪದಿಂದ ನುಡಿದಳು. ಅದೇ ಅದೇ ಕಣೆ ಮಜಾ ಇರೋದು ನನಗೆ ಎಂದವ ನಗುತ್ತ ಮುಂದೆ ನಡೆದು ಕುಣಿಯುತ್ತಿದ್ದವರ ಜೊತೆ ಸೇರಿದ. ಪೂರ್ಣ ಅವನನ್ನೇ ನೋಡಿದಳು. ತಾನು ಸೀರೆ ಬೇಡವೆಂದಾಗ ಜಾಸ್ತಿ ಹಠ ಮಾಡದೆ, ಈಗ ತಾನು ಅವನ ಗೆಳೆಯನಿಗೆ ಕೈ ಕೊಡದೆ ಇದ್ದಿದ್ದನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ, ತಾನು ಡ್ಯಾನ್ಸ್ ಮಾಡಲು ಬರದಿದ್ದಿದ್ದಕ್ಕೆ ಅವ ಒತ್ತಾಯ ಮಾಡದೇ ಇರುವುದು ಎಲ್ಲವೂ ಅವಳಿಗೆ ಏನೋ ಸಮಾಧಾನ ಎನ್ನಿಸಿತು. ತನ್ನ ಚಡಪಡಿಕೆ ಅರಿವಾಗಿ ತನ್ನಂತೆಯೇ ಎಲ್ಲವನ್ನೂ ಒಪ್ಪುತ್ತಿರುವನಲ್ಲ ಅವ, ಅದೇ ನೆಮ್ಮದಿ ಅವಳಿಗೆ.
ಕೈಯಲ್ಲಿ ಗ್ಲಾಸ್ ಹಿಡಿದು ನಿಧಾನವಾಗಿ ಹೆಜ್ಜೆ ಹಾಕುತ್ತಿದ್ದವನನ್ನೇ ನೋಡಿದಳು ತುಟಿಯಂಚಲ್ಲಿ ನಗು ಹೊತ್ತು. ಅವನ ಮೇಲಿನ ಕೋಪ ಕರಗಿ ಪ್ರೀತಿ ಅವಳ ತುಟಿಗಳಲ್ಲಿ ನಗುವಾಗಿ ಮೂಡಿತು. ಅದೇ ಸಮಯಕ್ಕೆ ಅವಳನ್ನೇ ನೋಡಿದ ಭಾರ್ಗವ್. ತಕ್ಷಣ ಮುಖ ತಿರುಗಿಸಿ ಗಂಭೀರವಾಗಿ ಕುಳಿತಳು ಪೂರ್ಣ. ಅವನಿಗೆ ಅರ್ಥವಾಗಲಿಲ್ಲವಾದರೂ ಹೆಚ್ಚು ತಲೆಕೆಡಿಸಿಕೊಳ್ಳದೆ ಕುಣಿಯಲು ಶುರು ಮಾಡಿದ. ಆಯುಷ್ ಅಮೃತಾಳ ಬಳಿ ಬಂದು ಅವಳನ್ನು ತನ್ನ ಜೊತೆ ಹೆಜ್ಜೆ ಹಾಕಲು ಕರೆದುಕೊಂಡು ಹೋದ. ಈಗ ಪೂರ್ಣ ಒಂಟಿಯಾಗಿ ಕುಳಿತಳು. ಇಪ್ಪತ್ತು ನಿಮಿಷ ಕಳೆದಿತ್ತೇನೋ. ಕುಳಿತುಕೊಳ್ಳಲಾಗದೆ ತೀರಾ ಒದ್ದಾಡುತ್ತಿದ್ದಳು ಪೂರ್ಣ ಆ ಜಾಗದಲ್ಲಿ. ಎದ್ದು ಹೋದರೆ ಸಾಕೆನ್ನಿಸಿತವಳಿಗೆ. ಆ ಸಮಯಕ್ಕೆ ಅವಳ ಬಳಿ ಬಂದ ಒಬ್ಬ. ಅವ ಭಾರ್ಗವ್ನಿಗೂ ಪರಿಚಯ ಇರಲಿಲ್ಲ. ಆ ಪಬ್ಗೆ ಬಂದ ವ್ಯಕ್ತಿ ಅವ. ಹೆಚ್ಚು ಕುಡಿದು ತೂರಾಡುತ್ತಿದ್ದ ಆಗಲೇ. ಒಬ್ಬಳೇ ಕುಳಿತಿದ್ದ ಪೂರ್ಣಳ ಬಳಿ ಬಂದವ ಹಾಯ್ ಮಿಸ್ ಬ್ಯೂಟಿಫುಲ್ ಎಂದ ಅವಳತ್ತ ಕೈ ಚಾಚಿ. ಅವನ ಬಾಯಿಂದ ಬಂದ ವಾಸನೆಗೆ ವಾಕರಿಕೆ ಬಂದಂತಾಗಿ ತಿರುಗಿ ಕುಳಿತಳು ಪೂರ್ಣ ಅವನತ್ತ ಗಮನ ಕೊಡದೆ. ಅವ ಮತ್ತೆ ಅವಳ ಮುಂದೆ ಬಂದು ನಿಂತು ಹಲೋ ಮಿಸ್, ಯಾಕ್ ನಾಚ್ಕೋತಿದ್ದೀರಾ ಎಂದು ಮತ್ತೆ ಕೈ ಚಾಚಿದ. ಅದೇಕೋ ಭಯವೆನ್ನಿಸಿ ಚೇರಿನಿಂದ ಕೆಳಗಿಳಿದು ಅಲ್ಲಿಂದ ಹೋಗಲು ನೋಡಿದಳು ಹುಡುಗಿ. ಅವಳು ಮುಂದೆ ಹೋಗುತ್ತಿದ್ದಂತೆ ಅವಳ ಎದುರಿಗೆ ಬಂದ ಆತ. ಯಾಕೆ, ಏನಾಯ್ತು, ಹೆದರಬೇಡ, ಕಮ್ ಡ್ಯಾನ್ಸ್ ಮಾಡೋಣ ಎಂದ. ಛೀ, ನನಗಿದೆಲ್ಲ ಇಷ್ಟ ಇಲ್ಲ, ಹೋಗೋದಕ್ಕೆ ಬಿಡಿ ನನ್ನನ್ನ ಎಂದ ಪೂರ್ಣ ಅವನ ಪಕ್ಕದಲ್ಲಿ ಹೆಜ್ಜೆ ಇಟ್ಟಳು. ಏನು, ಛೀನಾ ಎಂದ ಆತ ತಕ್ಷಣ ಅವಳ ಕೈ ಹಿಡಿದುಬಿಟ್ಟ. ಅದೇ ಕ್ಷಣಕ್ಕೆ ಮತ್ತೊಂದು ಕೈ ಅವನ ಕೈಯನ್ನು ಬಲವಾಗಿ ಹಿಡಿಯಿತು. ಅವನನ್ನೇ ನೋಡಿದ ಪೂರ್ಣಳಿಗೆ ಧೈರ್ಯ ಮೂಡಿದರೆ ನಿಂತಿದ್ದವನಿಗೆ ಇವನ್ಯಾರೆಂಬ ಪ್ರಶ್ನೆ ಮೂಡಿತು. ಏಯ್, ಯಾರೋ ನೀನು, ಬಿಡು ಕೈನ, ನಾನು ಇವಳ ಜೊತೆ ಡ್ಯಾನ್ಸ್ ಮಾಡಬೇಕು ಎಂದ. ಅವಳ ಜೊತೆ ಡ್ಯಾನ್ಸ್ ಮಾಡೋದಕ್ಕೆ ನನಗೇ ಪರ್ಮಿಷನ್ ಸಿಕ್ಕಿಲ್ಲ, ಇನ್ನು ನಿನಗೆ ಸಿಗುತ್ತಾ ಎಂದ ಗಟ್ಟಿ ಧ್ವನಿಯಲ್ಲಿ. ನೀನ್ಯಾರೋ? ನಾನು ಯಾರು ಅಂತ ಗೊತ್ತಿಲ್ವಾ ನಿನಗೆ ಎಂದವನೇ ಹಿಡಿದಿದ್ದ ಅವನ ಕೈಯನ್ನು ಕೋಪದಿಂದ ಜೋರಾಗಿ ತಿರುವಿಬಿಟ್ಟ. ಅವ ಅಮ್ಮಾ ಎಂದು ಚೀರಿದ. ಅವನ ಧ್ವನಿಗೆ ಚೀರುತ್ತಿದ್ದ ಹಾಡು ನಿಂತಿತು. ಕತ್ತಲಿದ್ದ ಆ ಜಾಗ ಬೆಳಕಿನಿಂದ ತುಂಬಿತು. ಕುಣಿಯುತ್ತಿದ್ದ ಎಲ್ಲರೂ ನಿಂತು ನೋಡಿದರು ಭಾರ್ಗವ್ನತ್ತ. ಆಯುಷ್, ಅಮೃತಾ ಅವನ ಬಳಿ ಓಡಿ ಬಂದರು. ಅವಳು ಡ್ಯಾನ್ಸ್ ಮಾಡೋದಕ್ಕೆ ಬರ್ಬೇಕಾ ನಿನ್ ಜೊತೆ? ಅದೇ ಕೋಪದಲ್ಲಿ ಎಂದವ ಅವನನ್ನು ಮುಂದೆ ತಿರುಗಿಸಿಕೊಂಡು ಅವನ ಕೆನ್ನೆಗೆ ಬಾರಿಸಿಯೇ ಬಿಟ್ಟ ತಕ್ಷಣ. ಭಾರ್ಗವ್ ಎಂದ ಪೂರ್ಣ ಅವನನ್ನೇ ನೋಡುತ್ತ ನಿಂತಳು. ಅವನನ್ನು ತಡೆಯಲಿಲ್ಲ ಅವಳ ಧ್ವನಿ. ನಾನು ಯಾರು ಅಂತ ಗೊತ್ತಿಲ್ವಾ ನಿನಗೆ? ಮತ್ತೆ ಕೇಳಿದ ಭಾರ್ಗವ್ ಮತ್ತೊಮ್ಮೆ ಅವನ ಕೆನ್ನೆಗೆ ಬಾರಿಸಿದ. ಅಣ್ಣಾ ಎಂದು ಅವನ ಕೈ ಹಿಡಿದ ಆಯುಷ್ ತಡೆಯಲು ನೋಡಿದ. ಅವ ಹಿಡಿದಿದ್ದ ಕೈ ಎಳೆದು ಬಿಡಿಸಿಕೊಂಡ ಭಾರ್ಗವ್ ಹೊಡೆತ ತಿನ್ನುತ್ತಿದ್ದವನ ಕೊರಳಪಟ್ಟಿ ಹಿಡಿದೆಳೆದು, ಪೂರ್ಣ ಭಾರ್ಗವ್ ಶರ್ಮಾ ಅವಳು ನನ್ನ ಹೆಂಡತಿ, ಈಗ ಗೊತ್ತಾಗಿರಬೇಕಲ್ಲ ನಾನು ಯಾರು ಅಂತ ಒತ್ತಿಯಾಗಿ ಎಂದ ಭಾರ್ಗವ್ ಅವನ ಕೆನ್ನೆಗೆ ಮತ್ತೊಂದು ಬಾರಿಸಿ ದೂಡಿದ ಅವನನ್ನು. ಅವನನ್ನೇ ನೋಡುತ್ತಿದ್ದ ಪೂರ್ಣಳ ಎದೆ ಡವಗುಟ್ಟಿತು ಭಾರ್ಗವ್ನ ಕಂಚಿನ ಧ್ವನಿಗೆ. ಎಲ್ಲರೂ ಅವರನ್ನೇ ನೋಡುತ್ತ ನಿಂತಿದ್ದರು ಕಣ್ಮಿಟುಕಿಸುತ್ತ. ಕಮ್ ಆಯು ಎಂದ ಭಾರ್ಗವ್ ಪಕ್ಕದಲ್ಲಿ ಹೆಜ್ಜೆ ಇಟ್ಟವನೇ ತನ್ನನ್ನೇ ನೋಡುತ್ತ ನಿಂತಿದ್ದ ಪೂರ್ಣಳ ಕೈ ಹಿಡಿದು ಅವಳನ್ನು ಹೊರಗೆ ಕರೆದುಕೊಂಡು ಹೋದ. ಅವ ಏನೋ ಜಾದೂ ಮಾಡಿದಂತೆ ಅವನನ್ನೇ ನೋಡುತ್ತ ನಡೆದಳು ಪೂರ್ಣ ಅವನ ಹಿಂದೆ.
ಕಾರ್ ಪಾರ್ಕಿಂಗ್ ಬಳಿ ಬಂದಾಗ ಅವಳ ಕೈ ಬಿಟ್ಟ ಭಾರ್ಗವ್ ಕೋಪದಿಂದ ಕಾರಿಗೊಮ್ಮೆ ಗುದ್ದಿ ನಿಂತ. ಅಣ್ಣಾ ಮನೆಗೆ ಹೋಗೋಣ ನಡಿ ಎಂದ ಆಯುಷ್. ಭಾರ್ಗವನ ಕೋಪವಿನ್ನೂ ಇಳಿದಿರಲಿಲ್ಲ. ಅಣ್ಣಾ ಮತ್ತೆ ಕರೆದ ಅವ ಮಾತನಾಡದೆ ನಿಂತಾಗ. ನಡಿ ಹೋಗೋಣ ಎಂದ ಭಾರ್ಗವ್ ಕಾರ್ ಹತ್ತಿದ. ಅವನ ಹಿಂದೆಯೇ ಕಾರ್ ಹತ್ತಿ ಕುಳಿತಳು ಪೂರ್ಣ. ಆಯುಷ್ ಅಮೃತಾಳ ಜೊತೆ ತನ್ನ ಕಾರ್ ಹತ್ತಿ ನಡೆದ. ಎರಡೂ ಕಾರ್ ಮನೆಯ ದಾರಿ ಹಿಡಿದವು. ನಾನು ಇವನ ಹೆಂಡ್ತಿ ಅನ್ನೋದು ಎಷ್ಟು ಗರ್ವ ಇವನಿಗೆ. ನನ್ನನ್ನು ಇನ್ನೊಬ್ರು ಮುಟ್ಟಿದ್ರೆ ಸಹಿಸೋದಿಲ್ಲ ಅಲ್ವಾ ನೀನು ಮನದಲ್ಲೇ ಎಂದುಕೊಳ್ಳುತ್ತಾ ಅವನನ್ನೇ ನೋಡುತ್ತಿದ್ದಳು ಪೂರ್ಣ. ಆದರೆ ಅವ ಕೋಪದಿಂದ ಮುಖ ಗಂಟಿಟ್ಟುಕೊಂಡು ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ. ಕ್ಷಣ ಅವನನ್ನೇ ದಿಟ್ಟಿಸಿದ ಪೂರ್ಣ ಏನೆನ್ನಿಸಿತೋ thanks Bhargav ಎಂದಳು. ತಕ್ಷಣ ಕಾರಿಗೆ ಬ್ರೇಕ್ ಒತ್ತಿದನವ. ರಭಸದಿಂದ ಹೋಗುತ್ತಿದ್ದ ಕಾರು ಒಮ್ಮೆಲೆ ನಿಂತಾಗ ಹೆದರಿದಳು ಪೂರ್ಣ ಮುಂದೆ ಜಾರಿ ಬಿದ್ದಂತಾಗಿ. ನೀನು ನನ್ನ ಜೀವನದಲ್ಲಿ ಬಂದಾಗಿನಿಂದ ಒಂದಲ್ಲ ಒಂದು ಡ್ರಾಮಾ ಆಗ್ತಿದೆ ನನ್ನ ಲೈಫ್ನಲ್ಲಿ. ಯಾರ ಜೊತೆನಾದರೂ ಜಗಳ ಮಾಡಿರ್ತೀನಿ ಅಥವಾ ನನ್ನವರಿಗೆ ನೋವು ಕೊಡ್ತೀನಿ. ಎಲ್ಲ ನಿನ್ನಿಂದಾನೇ ಆಗ್ತಿರೋದು ಪೂರ್ಣ. ಚೀರಿಬಿಟ್ಟ ಕಾರಿನಲ್ಲಿಯೇ ಕುಳಿತು. ಹೆದರಿತು ಹುಡುಗಿ ಅವನ ಕೋಪಕ್ಕೆ. ನಿನ್ನಿಂದ ದೂರ ಇರಬೇಕು ಅಂದ್ಕೊಂಡಷ್ಟು ನನ್ನ ಹತ್ರ ಬಂದೆ ನೀನು. ನನ್ನ ಹೆಂಡತಿಯಾಗಿ ನನ್ನ ಜೊತೆ ಆದೆ. ಆದರೆ ನನಗೆ ನಿನ್ನ ಮೇಲೆ ಕೋಪ ಇದೆ. ನಿನ್ನನ್ನು ಏನಾದರೂ ಮಾಡೋ ಅಷ್ಟು ಕೋಪ ಇದೆ ನನಗೆ. ನಿನ್ನಿಂದ ಅಮ್ಮನ ಜೊತೆ ಜಗಳ ಮಾಡಿದ್ದೀನಿ. ಆಯುಷ್ ಮೇಲೆ ರೇಗಾಡಿದ್ದೀನಿ. ಹೀಗೆ ಯಾರ್ಯಾರಿಗೋ ಹೊಡೆದಿದ್ದೀನಿ. ಇನ್ನೂ ಏನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀಯಾ ನೀನು ನನ್ನ ಕೈಯಿಂದ? ಅವಳನ್ನು ತಿಂದು ಬಿಡುವಂತೆ ಹೆದರಿಸುತ್ತ ಕೇಳಿದವನ ಕಣ್ಣುಗಳು ರಕ್ತವಾಗಿದ್ದವು. ನಾನೇ ಬೇಕು ಅಂತ ಮದುವೆ ಆಗಿದ್ದು ನೀನು ಭಾರ್ಗವ್ ಧೈರ್ಯಗೂಡಿಸಿ ಎಂದಳು. ನಿನ್ನನ್ನು ಮದುವೆ ಆಗಿದ್ದು ನಾನೇ. ಆದರೆ ಮದುವೆ ಆಗೋ ಥರ ಮಾಡಿದ್ದು ನೀನು. ನೀನೇ ಸೊಸೆ ಆಗಬೇಕು ಅಂತ ಅಮ್ಮ ಹಠ ಹಿಡಿದಿದ್ರು. ಅದಕ್ಕೆ ಕಾರಣ ನೀನು. ಈ ಒಳ್ಳೆಯವಳ ಹಾಗೆ, ಮುಗ್ಧೆ ಥರ ಆಡೋ ನಿನ್ನ ಈ ನಾಟಕನೇ ಅವರಿಗೆ ಇಷ್ಟ ಆಗಿದ್ದು ಎಂದವ ಅವಳ ಮನಸ್ಸಿಗೆ ಘಾಸಿಗೊಳಿಸುತ್ತಿದ್ದ. ನಾನು ನಾಟಕ ಮಾಡ್ತಿದ್ದೀನಾ ಭಾರ್ಗವ್? ನನ್ನ ಹೆಸರು ಕರೀಬೇಡ ನೀನು ಧ್ವನಿ ಏರಿಸಿ ಎಂದ ಅವಳಿಗೆ ಬೆರಳು ತೋರಿಸುತ್ತಾ. ಮಧ್ಯಾಹ್ನದಿಂದ ಅವ ಹಿಡಿದಿಟ್ಟಿದ್ದ ಕೋಪ ಈಗ ಅವಳ ಮೇಲೆ ಎರಚಿದ್ದ. ಅವಳ ಕಣ್ತುಂಬಿತು. ಎಲ್ಲ ನಿನ್ನಿಂದಾನೇ ಆಗ್ತಿರೋದು. I hate you Poorna ಚೀರಿದ ಆ ಖಾಲಿ ರಸ್ತೆಯಲ್ಲಿ ಜೋರಾಗಿ. ಅವಳ ಕೆನ್ನೆಯ ಮೇಲೆ ನೀರಿಳಿಯಿತು. ಮತ್ತದೇ ಕೋಪದಿಂದ ಕಾರ್ ಸ್ಟಾರ್ಟ್ ಮಾಡಿದ ಅಹಂಕಾರಿ. ಅವನಿಗಿಂತ ಮುಂದೆ ಹೋಗಿದ್ದ ಆಯುಷ್ ಅವರಿಬ್ಬರೂ ಕೂಡ ಬೇಸರದಲ್ಲೇ ಹೊರಟಿದ್ದರು. ಭಾವನಿಗೆ ತುಂಬ ಕೋಪ ಬಂದಿದೆ ಅನ್ಸುತ್ತೆ ಎಂದಳು ಅಮೃತ. ನೀನು ಅವನ ಕೋಪ ನೋಡ್ತಿದೀಯ ಅಮೃತ. ಆದರೆ ನಾನು ಆ ಕೋಪದಲ್ಲಿ ಅವನು ಪೂರ್ಣ ಮೇಲೆ ಇಟ್ಟಿರೋ ಪ್ರೀತಿನ ನೋಡ್ತಿದ್ದೀನಿ. ಅವನ್ಯಾರೋ ತನ್ನ ಹೆಂಡ್ತಿನ ಡ್ಯಾನ್ಸ್ ಮಾಡೋದಕ್ಕೆ ಕರೆದ ಅಂತ ಅಣ್ಣ ಅಷ್ಟೊಂದು ಹೊಡೆದ ಅವನಿಗೆ. ಜೊತೆಗೆ ಪೂರ್ಣ ತನ್ನ ಹೆಂಡ್ತಿ ಅಂತ ಒತ್ತಿ ಹೇಳ್ದ. ಆ ಮಾತಲ್ಲಿ ಅವನು ಪೂರ್ಣ ಮೇಲೆ ಇಟ್ಟಿರೋ ಪ್ರೀತಿ ಇತ್ತು. ಅವನ ಮನಸ್ಸಲ್ಲಿ ಅವ್ರ ಬಗ್ಗೆ ಪ್ರೀತಿ ಇದೆ. ಆದರೆ ಅದನ್ನು ಅವನು ಯಾವಾಗ ಒಪ್ಕೋತಾನೋ ಗೊತ್ತಿಲ್ಲ ಎಂದ ಆಯುಷ್ ಕಾರನ್ನು ಮನೆಯ ಗೇಟ್ ದಾಟಿಸಿ ಒಳಬಂದ. ಆಯುಷ್ ಬಂದಿದ್ದು ಗೊತ್ತಾದ ಶರಾವತಿ ಕೋಣೆಯಿಂದ ಹೊರಬರುವುದಕ್ಕೂ ಭಾರ್ಗವ್ ಬಂದಿದ್ದರ ಕಾರಿನ ಸದ್ದಾಯಿತು.
ಊಟ ಮಾಡಿದಿರಾ ಆಯು? ಕೇಳಿದರು ಮುಂದೆ ಬಂದು. ಇಲ್ಲ ಅಮ್ಮ ಎಂದು ಆಯು ಉತ್ತರಿಸುತ್ತಿರುವಾಗಲೇ ಕೋಪದಿಂದ ದೊಡ್ಡ ದೊಡ್ಡ ಹೆಜ್ಜೆ ಇಡುತ್ತ ಬಂದ ಭಾರ್ಗವ್ ನಿಲ್ಲದೆ ಕೋಣೆಯತ್ತ ನಡೆದ. ಪೂರ್ಣ ಸಪ್ಪೆ ಮುಖ ಹೊತ್ತು ಒಳನಡೆದು ಬಂದಳು. ಅವರಿಬ್ಬರನ್ನು ಕಂಡ ಶರಾವತಿಯವರಿಗೆ ಏನೋ ಆಗಿದೆ ಎಂದು ತಿಳಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಭಾರ್ಗವ್, ಭಾರ್ಗವ್ ಕರೆದರು ಮೆಟ್ಟಿಲು ಹತ್ತಿ ಹೊರಟವನನ್ನು. ಅವ ತಿರುಗಿಯೂ ನೋಡಲಿಲ್ಲ ಇವರ ಧ್ವನಿ ಕೇಳಿದರೂ. ಪೂರ್ಣ, ಏನಾಯ್ತು, ಯಾಕ್ ಒಂಥರಾ ಇದೀಯಾ, ಅವ್ನ್ಯಾಕ್ ಹಾಗ್ ಹೋಗ್ತಿದಾನೆ? ಕೇಳಿದರು ಮುಖ ಜೋತು ಬಿಟ್ಟು ನಿಂತಿದ್ದ ಹುಡುಗಿಯನ್ನು. ಅವಳು ಮಾತನಾಡಲಿಲ್ಲ. ಅಮ್ಮ, ಪಾರ್ಟಿನಲ್ಲಿ ಗಲಾಟೆ ಆಯ್ತು ಎಂದ ಆಯುಷ್ ನಡೆದಿದ್ದನ್ನೆಲ್ಲ ಹೇಳಿದ. ಅವ್ನ ಕೋಪ ಅವ್ನ ಕಂಟ್ರೋಲ್ನಲ್ಲಿ ಯಾವತ್ತೂ ಇರೋದಿಲ್ಲ ಎಂದ ಶರಾವತಿ ಪೂರ್ಣಳ ಕೈ ಹಿಡಿದು. ಪೂರ್ಣ, ಇದ್ರ ಬಗ್ಗೆ ಯೋಚ್ನೆ ಮಾಡ್ಬೇಡ. ಅವನು ನಿನ್ಮೇಲಿನ ಕಾಳಜಿಗೆ ಹಾಗ್ ಮಾಡಿದಾನೆ. ಹೋಗು, ತುಂಬಾ ಹೊತ್ತಾಗಿದೆ ಮಲ್ಕೊ ಎಂದರು ಅವಳಿಗೆ ಧೈರ್ಯ ಹೇಳುವಂತೆ. ಆದರೆ ಆ ಹುಡುಗಿ ಬೇಸರದಿಂದ ನಿಂತಿದ್ದಕ್ಕೆ ಕಾರಣ ಭಾರ್ಗವ್ನ ಮಾತುಗಳು ಎಂದು ಅವರಿಗಾದರೂ ಏನು ಗೊತ್ತು? ಅದರ ಬಗ್ಗೆ ತುಟಿ ಬಿಚ್ಚದೆ ನೇರವಾಗಿ ಕೋಣೆಗೆ ನಡೆದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.